ಇವತ್ತು ನಮ್ಮ ಜಿಲ್ಲೆ ಇವತ್ತು ಹಸಿ ಬರದಿಂದ ತುತ್ತಾಗಿದೆ. ರೈತರ ಜೀವನ ಸಂಕಷ್ಟದಲ್ಲಿ ಹಾಳಾಗ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆ ಹಸಿ ಬರದಿಂದ ತತ್ತರಿಸಿ ಹೋಗಿದೆ. ಆದರೆ ಸರ್ಕಾರ ಇವತ್ತು ಜನ ಜಾತಿ ಗಣತಿ ಅಂತೇಳಿ ಅನವಶ್ಯಕವಾಗಿ ಟೈಮನ್ನು ವೇಸ್ಟ್ ಮಾಡ್ತಾ ಇದೆ. ಇವತ್ತು ರೈತರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಆ ಪರಿಹಾರದನ್ನು ಕೊಡ್ಬೇಕಂತೇಳಿ ನಮ್ಮ ಸಂಘಟನೆ A I K K M S ವತಿಯಿಂದ ಮತ್ತು ಎಸ್ ಯು I communist ಪಾರ್ಟಿಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಪ್ರತಿ ಹಳ್ಳಿ, ಸುಮಾರು ನಮ್ಮ ಜಿಲ್ಲೆನಲ್ಲಿ ಎಂಬತ್ತೈದಕ್ಕಿಂತ ಹೆಚ್ಚು ಹಳ್ಳಿಗಳು ಪ್ರವಾಹದಿಂದ ಪೀಡಿತರಾಗಿದ್ದಾರೆ. ಇವತ್ತು ದನಕರುಗಳು ಸತ್ತಿದೆ, ದನಕರುಗಳಿಗೆ ಮೇವಿಲ್ಲ. ಜನಗಳಲ್ಲಿ ಇವತ್ತು ಗಂಜಿ ಕೇಂದ್ರ ತೆಗೆದಿದ್ದಾರೆ, ಅಕ್ಕಿ ಒಂದೇ ಕೊಡ್ತಾ ಇದ್ದಾರೆ, ಆದರೆ ಬೇರೆ ದವಸ ಧಾನ್ಯಗಳು ಕೊಡ್ತಾ ಇಲ್ಲ. ಅದು ನಾಮಕೆ ಅವಸ್ಥೆ ಗಂಜಿ ಕೇಂದ್ರಗಳು ತೆಗೆದಿದ್ದಾರೆ. ಆದರೆ ಕುಡಿಯಲು ನೀರು ಕೂಡ ಸಿಗ್ತಾ ಇರುವಂಥ ಪರಿಸ್ಥಿತಿ ಇದೆ. ಆದರೆ ಜನಗಳಿಗೆ ರೋಗ ರುಜಿನಗಳು ಹೆಚ್ಚಾಗ್ತಾ ಇದೆ, ಅಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅಲ್ಲಿ ಶಿಬಿರಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದೀವಿ. ಸ್ನೇಹಿತರೆ, ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ ಅದು ಪಿಡಿಕಾಸುಗೂ ಸಾಕಾಗಲ್ಲ. ಇವತ್ತು ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ A K K M S ಅಂದ ಮತ್ತು S S I communist party ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ. ಗಣಪತರಾವ್ ಕೆ ಮಾನೆ, ಜಿಲ್ಲಾಧ್ಯಕ್ಷರು, A I K K M S.
ಈಗಾಗಲೇ ಕಳೆದ ಒಂದು ತಿಂಗಳಿಂದ ಗುಲ್ಬರ್ಗಾ ನಗರದಲ್ಲಿ ಸುರಿದಿರುವ ಭಾರೀ ಮಳೆಯಿಂದಾಗಿ ಭೀಮಾ ಪ್ರವಾಹಕ್ಕೆ ತುತ್ತಾಗಿರುವಂತಹ ಗ್ರಾಮಗಳಲ್ಲಿ ಇವತ್ತು ಸಂಕಷ್ಟದ ದುಸ್ಥಿತಿಯನ್ನು ನಾವು ಗಮನಿಸ್ತಾ ಇದ್ವಿ. ಈಗಾಗಲೇ ಸುಮಾರು ಹಳ್ಳಿಗಳು ಇವತ್ತು ಮುಳುಗಡೆಯಾಗಿದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಬೇಡಿಕೆ ಏನು ಅಂದರೆ ಈ ಗ್ರಾಮಗಳನ್ನು ಶಾಶ್ವತವಾಗಿ ಸ್ಥಳಾಂತರಿಸಬೇಕು. ಎಪ್ಪತ್ತೈದು ವರ್ಷಗಳಿಂದ ಈ ಗ್ರಾಮಗಳು ಇಡೀ ನಮ್ಮ ದೇಶದಲ್ಲಿನೇ ಅತ್ಯಂತ ಹೀನಾಯ ಸ್ಥಿತಿನಲ್ಲಿ ಇವತ್ತು ಆ ಗ್ರಾಮಗಳು ಸಂಕಷ್ಟ ಅನುಭವಿಸ್ತಾ ಇದೆ. ಕಳೆದ ಈ ಪ್ರವಾಹ ಬಂದ ಮೇಲೆ ಆ ಹಳ್ಳಿಗಳಿಗೆ ಇವತ್ತಿಗೂ ಕೂಡ ಸರಿಯಾದ ವಿದ್ಯುತ್ ಸಂಪರ್ಕ ಇಲ್ಲ, ಕುಡಿಯೋ ನೀರಿಲ್ಲ, ಅಲ್ಲಿ ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಹಳ್ಳಿಗಳು ನಮ್ಮಲ್ಲಿ ದುಸ್ಥಿತಿಗಿದೆ. ಸುಮಾರಾಗಿ ಕಡಬೂರಾಗಿರಲಿ, ಇವತ್ತು ಚಾಮನೂರಾಗಿರಲಿ, ಒಣಗುಂಟೆ ಆಗಿರಲಿ, ಈ ಹಳ್ಳಿಗಳನ್ನು ಸ್ಥಳಾಂತರಿಸಬೇಕು. ಇವತ್ತು ಸನ್ನತಿ ಬ್ಯಾರೇಜ್ ನಿರ್ಮಾಣ ಆಗಿರೋದ್ರಿಂದ ಒಳಹರಿವಿನ ನೀರಿನ ಒತ್ತಡಕ್ಕಿಂತ ಹೊರಹರಿವಿನ ಕಡಿಮೆ ಇರೋದ್ರಿಂದ ನೀರು ಹಿಮ್ಮುಖ ಚಲನೆಯಿಂದಾಗಿ ಇವತ್ತು ಸಾಕಷ್ಟು ಗ್ರಾಮಗಳು ಜಲಾವೃತ ಆಗಿದೆ. ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ, ನೀವೇನು ವೈಮಾನಿಕ ಸಮೀಕ್ಷೆ ಮಾಡಿದ ನಂತರ ನೀವು ಹೆಕ್ಟೇರಿಗೆ ಕೇವಲ ಹದಿನೇಳು ಸಾವಿರ ಕೊಡ್ತು ಅಂತ ಹೇಳಿದ್ರಿ. ಇದು ಹೆಕ್ಟೇರಿಗೆ ಹದಿನೇಳು ಸಾವಿರ ಅಲ್ಲ, ಇದು ಒಂದು ಎಕರೆಗೆ ನಾವು ಕೇಳ್ತಾ ಇರೋದು ಇಪ್ಪತ್ತೈದು ಸಾವಿರ. ಒಂದು ಎಕರೆಗೆ ನೀವು ಕೊಡುವ ಪ್ರಕಾರ ಕೇವಲ ಆರು ಸಾವಿರದ ಎಂಟುನೂರು ರೂಪಾಯಿ ಆಗ್ತದೆ ಒಂದು ಎಕರೆಗೆ. ನೀವು ಜನಗಳ ಮುಂದೆ ಹೇಳ್ತಾ ಇದ್ರಿ ಹೆಕ್ಟೇರಿಗೆ ಹದಿನೇಳು ಸಾವಿರ ಅಂತ ಹೇಳಿ. ನೀವು ಕೊಡುವ ಈ ರೊಕ್ಕ ಯಾವ ಇದಕ್ಕೂ ಸಾಕಾಗಲ್ಲ. ಇವತ್ತು ನಾವು ನಿಮಗೆ ಒತ್ತಾಯಿಸ್ತಾ ಇದ್ವಿ, ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು. ಇವತ್ತು ಸರ್ಕಾರ ಹೇಳ್ತಾ ಇದೆ, ಸುಮಾರು ಗ್ರಾಮಗಳಲ್ಲಿ ಇವತ್ತು ಐವತ್ತೆರಡು ಜನ ತೀರ್ಕೊಂಡಿದ್ದಾರೆ, ಸುಮಾರು ಎರಡು ನೂರ ನಲವತ್ನಾಲ್ಕು ಜಾನುವಾರುಗಳು ತೀರ್ಕೊಂಡಿದೆ. ಇವುಗಳಿಗೆ ನೀವು ಯಾವ ಪರಿಹಾರ ಕೊಡ್ತಾ ಇದ್ದೀರಿ ಸ್ವಾಮಿ? ನೀವು ಸಮೀಕ್ಷೆಯಲ್ಲಿ ಬ್ಯುಸಿಯಾಗಿದ್ರಿ, ಜಂಟಿ ಸಮೀಕ್ಷೆ ಅಂತ ಹೇಳ್ತೀರಿ, ಇಲ್ಲಿ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕ್ತಾ ಇದ್ರ ಈ ದೇಶದಲ್ಲಿ. ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆ ಹಸಿ ಬರದಿಂದ ತತ್ತರಿಸಿ ಹೋಗಿದೆ. ನಾವು ಇವತ್ತು ಯುದ್ಧೋಪಾದಿಯಲ್ಲಿ ನೀವು ಪರಿಹಾರವನ್ನ ಕೊಡಬೇಕು ಅಂತೇಳಿ ನಮ್ಮ ಸಂಘಟನೆ S U C I, Socialist Unity Centre of India Communist Party, A I K K M S ಎರಡೂ ಸಂಘಟನೆಗಳು ಜಂಟಿಯಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ. ಇದು ಕೇವಲ ಇವತ್ತು ನಡೆದಿರೋದು ಪ್ರತಿಭಟನೆ ಅಷ್ಟೇ. ಇನ್ನು ಮುಂದೆ ನಿರಂತರವಾಗಿ ಜನ ಚಳುವಳಿಗಳು ಬೆಳೆಯುತ್ತೆ. ಸರ್ಕಾರ ಎಚ್ಚೆತ್ತುಕೊಂಡು ಬೇಗ ಜನಗಳಿಗೆ ಸ್ಪಂದಿಸಬೇಕು ಅಂತೇಳಿ ನಾವು ಇವತ್ತು ಒತ್ತಾಯಿಸ್ತಾ ಇದ್ವಿ. Veerabhadrappa R K, S U C I ಜಿಲ್ಲಾ ಕಾರ್ಯದರ್ಶಿಗಳು, ಕಲಬುರಗಿ.